ಏನು ನಮ್ಮ ಮಾಲೂರು ತಾಲೂಕಿನಲ್ಲಿ ಕುಡಿಯನೂರು ಗ್ರಾಮ ಪಂಚಾಯತ್ನಲ್ಲಿ ನಾಡಪ್ರಭು ಕೆಂಪೇಗೌಡರ ಸವಿನೆನಪಿನಲ್ಲಿ ಈ ಒಂದು ಆರೋಗ್ಯ ಶುಭ್ರವನ್ನು ನಾವು ಹಮ್ಮಿಕೊಂಡಿದ್ದೀವಿ ಹಾಗಾಗಿ ಇವತ್ತು ತಾಲೂಕಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯತ್ನಲ್ಲಿ ಕೂಡ ಏನು ನಾವು ಆರೋಗ್ಯ ಶಿಬಿರಗಳನ್ನು ಮಾಡ್ತಾಯಿದ್ದೀವಿ ಅದೇ ರೀತಿ ಇವತ್ತು ನಾಡಪ್ರಭು ಕೆಂಪೇಗೌಡರ ಒಂದು ಸವಿನೆನಪಿನಲ್ಲಿ ನಮ್ಮ ಕುಡಿಯನೂರು ಗ್ರಾಮ ಪಂಚಾಯತ್ನಲ್ಲಿ ಮಾಡ್ತಾ ಪ್ರತಿಯೊಬ್ಬರು ಜನಕ್ಕೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಲ್ಲಿ ಇವತ್ತು ಸಪ್ತಗಿರಿ ಆಸ್ಪತ್ರೆಯ ಸಹಿ ಅವರೊಂದು ಸವಿ ಅವರ ಒಂದು ಸಹಾಯದೊಂದಿಗೆ ಈ ಒಂದು ಆರೋಗ್ಯ ಶುಭ್ರ ಉಚಿತವಾಗಿ ನಾವು ಬಡವರಿಗೆ ಯಾರಿಗೆ ಸಮಸ್ಯೆ ಇದ್ದರೂ ಕೂಡ ಮಾಡಿಕೊಡೋ ಕೆಲಸ ನಾವು ಮಾಡ್ತಾ ಇದ್ದೀವಿ ಹದಿನೈದು ಒಂದು ಕ್ಯಾಂಪು ಯಾವ ರೀತಿ ನಾವು ಪ್ರತಿ ಮಾಡ್ತೀವಿ ಬಂದ್ರೋ ಅದೇ ರೀತಿ ಇವತ್ತು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಈ ಮಾಡ್ತಾ ಮಾಡುವಂತ ಕೆಲಸ ಮಾಡ್ತಾ ಇದ್ವಿ ಸುಮಾರು ಈಗಾಗಲೇ ಸುಮಾರು ಒಂದು ಜನ ಭಾಗವಹಿಸಿದ್ದಾರೆ ಹಾಗಾಗಿ ಇವತ್ತು ಇನ್ನೂ ಮೂರು ಗಂಟೆವರೆಗೂ ಆರೋಗ್ಯ ಶುಭ್ರ ಕಾರ್ಯಕ್ರಮ ನಡೀತಾ ಇರುತ್ತೆ ಇವತ್ತು ಯಾರೆಲ್ಲ ಆರೋಗ್ಯ ಶುಭಕ್ಕೆ ಬಂದು ಚೆಕ್ಅಪ್ ಮಾಡಿಸ್ಕೊಂಡಿದ್ದಾರೆ ಯಾರಿಗೆ ಸಮಸ್ಯೆ ಇದೆಯಾ ಅಂಥವರೆಲ್ಲ ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಬಸ್ ಬರುತ್ತೆ ಬಸ್ ಮುಖಾಂತರ ಅವ್ರನ್ನ ಕರ್ಕೊಂಡೋಗ ಕೆಲಸ ಆಗುತ್ತೆ ನೋಡಿ ಇವತ್ತು ಸುಮಾರು ಜನಕ್ಕೆ ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ ವಾಸ್ಕುಲರ್ ಶಸ್ತ್ರಚಿಕಿತ್ಸೆ ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ ಆರ್ಎಲ್ ಜಾಲಪ್ಪ ನಾರಾಯಣ ಹಾರ್ಟ್ ಸೆಂಟರ್ ಎಸ್ಟಿಯುಎಂಸಿ ಕ್ಯಾಂಪಸ್ ಟಮಕ ಕೋಲಾರ ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು ಎಷ್ಟೇ ಗಟ್ಟಿಯಾಗಿದ್ರು ಕೂಡ ಚೆಂದಾಗಿದ್ದರೂ ಕೂಡ ಯಾವ ಸಮಯದಲ್ಲಿ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲ ಇವತ್ತು ದಿವಸ ನಿನ್ನೆ ರಾತ್ರಿ ನಮ್ಮ ಜೊತೆಯಲ್ಲಿ ಇದ್ದಲ್ಲಪ್ಪ ಇವಾಗ ಇಲ್ಲ ಅಂತ ಹೇಳೋ ಅಂಥ ಪರಿಸ್ಥಿತಿ ಹೆಚ್ಚಾಗ್ತಾ ಇದೆ ಆ ಉದ್ದೇಶಕ್ಕೋಸ್ಕರನೇ ಯಾರು ಎಷ್ಟೇ ಗಟ್ಟಿಯಾಗಿದ್ರೂ ಕೂಡ ಇಂಥ ಆರೋಗ್ಯ ಶುಭ್ರಗಳು ಮಾಡಿದಾಗ ಪ್ರತಿಯೊಬ್ಬರು ಕೂಡ ಬಂದು ಚೆಕಪ್ ಮಾಡಿಸ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯದ ಬಗ್ಗೆ ನಮಗೆ ಕಾಲೇಜು ಇರಬೇಕು ಆ ಉದ್ದೇಶಕ್ಕೋಸ್ಕರ ಈ ಒಂದು ಆರೋಗ್ಯ ಶುಭ್ರ ಮಾಡ್ತಾ ಇದ್ವಿ ಪ್ರತಿಯೊಬ್ಬರು ಇದನ್ನು ಉಪಯೋಗಿಸ್ಕೊಬೇಕಂತ ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ ನಾನು ನೋಡಿ ಮಾಲೂರಿನ ಶಾಸಕರಿಗೆ ಬೇರೆ ಕೆಲಸ ಏನಿಲ್ಲ ಇವತ್ತು ಅವರು ಟೀಕೆ ಮಾಡೋದು ಬಿಟ್ಟರೆ ಬೇರೆ ಇನ್ನೂ ಡೆವಲಪ್ಮೆಂಟ್ ಬಗ್ಗೆ ಮಾತಾಡೋಣ ನಾವು ಮಾಡಿರೋಂಥ ಡೆವಲಪ್ಮೆಂಟ್ ಬಗ್ಗೆ ತೋರಿಸೋಣ ಅನ್ನೋದು ಅವ್ರಿಗಿಲ್ಲ ಹೊರಗಡೆ ಅವರು ಬಂದು ಮಾತಾಡೋದಕ್ಕೆ ನಾನೇನು ಉತ್ತರ ಕೊಡಬೇಕು ಅಂತಾರೆ ಆದರೆ ಬೇರೆ ಪ್ರತಿ ದಿವಸ ಅವ್ರು ಕುತ್ಕೊಂಡ್ರೂ ನಮ್ಮದೇ ಜಪ ಎದ್ರೂ ನಮ್ಮದೇ ಜಪ ಅವ್ರಿಗೆ ನಿದ್ರೆ ಬರ್ತಾ ಇದೆಯೋ ಇಲ್ಲವೋ ಅಂತ ಗೊತ್ತಿಲ್ಲ ಪಾಪ ವಯಸ್ಸಾಗಿದೆ ಅವ್ರಿಗೆ ಪಾಪ ಬಿ ಪಿ ಜಾಸ್ತಿ ಆಗಿದೆಯೇನೋ ಗೊತ್ತಿಲ್ಲ ಅವರು ಆದಷ್ಟು ಬೇಗ ಚೆಕಪ್ ಮಾಡಿಸ್ಕೊಂಡು ಅವ್ರ ಆರೋಗ್ಯ ಬಗ್ಗೆ ಗಮನ ಕೊಡಬೇಕಂತ ನಾನು ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ ಇವತ್ತಿನ ದಿವಸ ಇವತ್ತು ಮುನ್ನೂರು ಕೋಟಿ ನಾಲ್ನೂರು ಕೋಟಿ ಮೂರು ಸಾವಿರ ಕೋಟಿ ತಾವೆಲ್ಲ ಮಾಧ್ಯಮದಲ್ಲಿ ನಾವು ಕೂಡ ಗಮನಿಸಿದ್ದೀವಿ ಮಾಲೂರು ತಾಲೂಕು ಜನ ಕೂಡ ಗಮನಿಸ್ತಾ ಇದ್ದಾರೆ ಎಲ್ಲಿದೆ ಮೂರು ಸಾವಿರ ಕೋಟಿ ಮೂರು ಸಾವಿರ ಕೋಟಿಗೆ ಅವರು ಮಾ ಯಾವ ಅಭಿವೃದ್ಧಿ ಮಾಡಿದ್ದಾರೆ ಮಾಲೂರು ತಾಲೂಕಲ್ಲಿ ಮೂರು ಸಾವಿರ ಕೋಟಿ ಅಭಿವೃದ್ಧಿ ಏನು ಏನಂತ ಅವರು ತಿಳಿಸ್ಬೇಕಲ್ಲ ಜನಕ್ಕೆ ಬರೇ ಭಾಷಣದಲ್ಲಿ ಸುಳ್ಳು ಹೇಳೋದು ಬಿಟ್ಟರೆ ಬೇರೆ ಭಾಷಣಕ್ಕೆ ಸೀಮಿತ ಆಗಿದ್ದಾರೆ ಹೊತ್ತು ನಾವಿಂಥ ಕೆಲಸ ಮಾಡಿದೀವಿ ಅಂತ ಬ್ಯಾನರ್ಗಳ್ ಹಾಕ್ರಿ ಬೇರೆ ಪ್ರಚಾರಕ್ಕೆಲ್ಲ ಬೇರೆ ಬೇರೆ ಎಲ್ಲ ಪ್ರಚಾರಕ್ಕೆ ಇಡೀ ಮಾಲೂರು ತಾಲೂಕು ಅವ್ರ ಬ್ಯಾನರ್ಗಳು ತುಂಬೋಗಿದೆಯಲ್ಲ ಅದನ್ನೇ ಏನು ಮೂರು ಮೂರು ಸಾವಿರ ಕೋಟಿ ಎಲ್ಲಿ ಯಾವ ಅಭಿವೃದ್ಧಿಗೆ ಮೂರು ಸಾವಿರ ಕೋಟಿ ತಂದಿದ್ದೀವಿ ಅಂತ ಬಿಟ್ಟು ಬ್ಯಾನರ್ ಹಾಕಲಿ ಜನಕ್ಕೆ ಗೊತ್ತಾಗುತ್ತೆ ನೀವು ಮಾಡ್ತಾರಂಥ ಒಳ್ಳೆ ಕೆಲಸ ಜನ ಮಾತಾಡಲಿ ನಾವು ಮಾತಾಡೋದ್ಲಿ ಇನ್ನೊಬ್ಬರು ಮಾತಾಡೋದು ಏನಿದೆ ಜನನೇ ಉತ್ತರ ಕೊಡ್ತಾರೆ ಹೌದಪ್ಪ ನಮ್ಮ ಶಾಸಕರು ಒಳ್ಳೆ ಕೆಲಸ ಮಾಡ್ತಾರೆ ಮೂರು ಸಾವಿರ ಕೋಟಿ ಹೌದು ಇಂತಿಂಥ ಒಳ್ಳೊಳ್ಳೆ ಪ್ರಾಜೆಕ್ಟ್ ತಂದಿದ್ದಾರೆ ಅಂತ ಜನ ಮಾತಾಡ್ತಾರೆ ಯಾರ ಕೈಯಲ್ಲೋ ಮಾತಾಡ್ಸೋದಲ್ಲ ಜನ ಮಾತಾಡಬೇಕು ನೀವು ಮಾಡ್ತಾರಂಥ ಅಭಿವೃದ್ಧಿ ಹಾಗಾಗಿ ಈ ಮುಖಾಂತರ ನಾನು ಹೇಳೋದಕ್ಕೆ ಬಯಸ್ತೀನಿ ನೋಡಿ ಪ್ರತಿ ಸರಿ ಅವ್ರು ಹೇಳೋದು ಅದೊಂದೇ ಮಾಲೂರು ತಾಲೂಕಲ್ಲಿ ಜನನ ಯಾಮಾರಿಸ್ಬಿಟ್ಟು ಓಟ್ ಹಾಕ್ಸ್ಕೊಂಬಿಟ್ರು ಯಮ ಆರಿಸ್ಬಿಟ್ಟು ಓಟ್ ಹಾಕ್ಸ್ಬಿಟ್ಟಿದ್ರೆ ಓಟ್ ಹಾಕ್ಬಿಟ್ರು ಈ ಸರಿ ನಾನು ನಷ್ಟು ಇನ್ನಷ್ಟು ಯಾಮರ್ಸೋದಕ್ಕಾಗಲ್ಲ ಜನನ ಅಂತ ಹೇಳ್ತಾ ಇರ್ತಾರೆ ಯಾವ ಜನ ನಾವು ಅಂತ ಹೇಳ್ಬಿಟ್ಟು ಜನ ಗೊತ್ತಿದೆ ನಾನು ಯಮಾರಿಸಿದ್ದರೆ ಜನಕ್ಕೆ ಗೊತ್ತಾಗುತ್ತೆ ನಾನು ಯಾಮಾರಿಸೋಕೆ ಬಂದಿದ್ದೀನೋ ನಂಜಗೋಡ್ರೆ ಯಾಮ ಆರ್ಸಿರೋದಕ್ಕೋಸ್ಕರನೇ ಒಂದು ಲಕ್ಷ ಓಟ್ ಕಮ್ಮಿ ಆಗಿರೋದು ಮಾಲೂರು ತಾಲೂಕಲ್ಲಿ ಒಂದು ಲಕ್ಷ ತೊಂಬತ್ತು ಸಾವಿರ ಮತದಾರ ಇರೋದು ನೀನು ತೊಗೊಂಡಿರೋದೆಷ್ಟೋ ಐವತ್ತು ಸಾವಿರ ಮತ ಇನ್ನು ಮಿಕ್ಕಿದವರೆಲ್ಲ ಏನು ಎಲ್ಲ ನೀವು ಅವ್ರನ್ನ ತಾನೇ ನಿಮ್ಗೆ ಓಟ್ ಹಾಕಿಲ್ಲ ಅದನ್ನ ನೀವು ಅರ್ಥ ಮಾಡ್ಕೊಳ್ಳಿ ಇನ್ನೊಬ್ಬರ ಬಗ್ಗೆ ಮಾತಾಡೋದ್ರಿಂದ ಏನು ಪ್ರಯತ್ನ ಇವತ್ತು ನಮ್ಮ ಬಗ್ಗೆ ಪದೇ ಪದೇ ಮಾತಾಡ್ತಾರೆ ಏನು ಅವಶ್ಯಕತೆ ಇದೆ ಬೇರೆ ಅವ್ರ ಬಗ್ಗೆ ನಾನು ಮಾತಾಡಲ್ಲ ಹೇಳ್ಬಿಟ್ಟು ಅದನ್ನೇ ಮಾತಾಡ್ತಾ ಇತ್ತೀಯಲ್ಲ ನೀನು ಡೈಲಿ ಈಗ ನಾಳೆ ಬೆಳಿಗ್ಗೆ ಹೋಗಿ ಕೇಳಿರಿ ಅದನ್ನೇ ಮಾತಾಡ್ತಾರೆ ಅದು ಬಿಟ್ಟು ಬೇರೆ ಇನ್ನೇನು ಮಾತಾಡೋಲ್ಲ ಅವರು ನೋಡಿ ಮಾಲೂರು ತಾಲೂಕಲ್ಲಿ ಯಾವ ಜನಾಂಗದವರು ಯಾರು ಪರವಾಗಿ ಅಂತ ಹೇಳ್ಬಿಟ್ಟು ಯಾರು ಹೇಳೋಕ್ಕಾಗಲ್ಲ ಯಾರು ಜನಾಂಗದವ್ರು ಯಾರು ಅವರು ಅವರವರು ಬರೀ ಇನ್ನೇನಿಲ್ಲ ಅವ್ರ ಕೆಲಸ ಜನಗಳ ಮಧ್ಯೆ ಒಡೆಯಂಥ ಕೆಲಸಗಳು ಬಿಟ್ಟರೆ ಬರೀ ಇನ್ನೇನು ಅವ್ರು ಜೋಡಿಸೋಂಥ ಕೆಲಸ ಮಾಲೂರು ತಾಲೂಕಲ್ಲಿ ಮಾಡ್ತಾಯಿಲ್ಲ ಇವತ್ತು ನನ್ನ ಜನಾಂಗ ಮಾಲೂರು ತಾಲೂಕಲ್ಲಿ ಒನ್ನಿ ಕುಲದವ್ರು ಇರೋದು ಇಪ್ಪತ್ತು ಸಾವಿರ ನನಗೆ ಹಾಕಿರೋದು ಐವತ್ತು ಸಾವಿರ ಮತದಾರರು ಐವತ್ತು ಸಾವಿರ ಯಾರು ಹಾಕಿದ್ದಾರೆ ಮಾಲೂರು ತಾಲೂಕಲ್ಲಿರೋಂಥ ಎಲ್ಲ ಮತದಾರರು ಎಲ್ಲ ಜನಾಂಗದವರು ನಮ್ಮ ಕೈ ಹಿಡಿದಿರೋದಕ್ಕೋಸ್ಕರ ನಮ್ಗೆ ಅಷ್ಟು ಮತ ಬಂದಿದೆ ಒಂದೇ ಜನಾಂಗದವ್ರು ಓಟ್ ಹಾಕಿದ್ರೆ ನಾವು ಗೆಲ್ತೀವಾ ಅಷ್ಟು ಮಾತ್ರ ಬುದ್ಧಿ ಬೇಡವಾ ಅವ್ರಿಗೆ ಅವರು ಪದೇ ಪದೇ ಹೇಳ್ತಾ ಇದಾರೆ ಜನಾಂಗದಲ್ಲಿ ನಮ್ಮನ್ನು ಯಾವ್ಬಿಟ್ರು ನನಗೆ ಸಣ್ಣ ಸ ಕಮ್ಮಿ ಮತದಲ್ಲಿ ಗೆದ್ದಿದ್ದೀನಿ ನಾನು ಅಂತ ನನಗೆ ನೋವಾಗುತ್ತೆ ಯಾರು ಮಾಡ್ಕೊಂಡ್ರೆ ನೀನು ಒಳ್ಳೆ ಅಭಿವೃದ್ಧಿ ಮಾಡಿದರೆ ಜನ ನಿಮ್ಮನ್ನು ಕೈ ಇಡ್ತಾರೆ ಅದನ್ನು ಯಾಕೆ ಕೇಳ್ಕೊಂತೀರಾ ಪದೇ ಪದೇ ಅದನ್ನು ನಾನು ಹೇಳಕ್ಕೆ ಬಯಸ್ತೀನಿ ಇವತ್ತು ಮಾಲೂರು ತಾಲೂಕಲ್ಲಿ ನಡೀತಾರಂಥ ಭ್ರಷ್ಟಾಚಾರ ನಿಮಗೆಲ್ಲ ಗೊತ್ತಿದೆ ಇವತ್ತು ಮಾಲೂರು ತಾಲೂಕಲ್ಲಿ ಏನು ಭ್ರಷ್ಟಾಚಾರ ಇಲ್ಲ ಎಲ್ಲ ಅಭಿವೃದ್ಧಿ ಆಗ್ತಾಯಿದೆ ಎಲ್ಲಿ ನೋಡಿದ್ರೂ ಅಭಿವೃದ್ಧಿನೇ ಎಲ್ಲಿ ನೋಡ್ರೆ ಕಣ್ಣು ಕಾಣಿಸೋದೆಲ್ಲ ಅಭಿವೃದ್ಧಿನೇ ನಾವು ಎರಡು ಲೋಟ್ ಜಲ್ಲಿ ಹಾಕಿರೋದಕ್ಕೆ ನಾಲ್ಕು ಲಾ ನಾಲ್ಕು ಲೋಟ್ ಜಲ್ಲಿ ಹಾಕಿದಕ್ಕೆ ಮಾಲೂರು ತಾಲೂಕು ಅಭಿವೃದ್ಧಿ ಆಗಿಬಿಡ್ತಾ ನಾಳೆಯಿಂದ ಸಮಸ್ಯೆ ಇಲ್ವಾ ಅಂತ ಹೇಳೋಕೆ ಗೊತ್ತಿದೆ ಅವ್ರಿಗೆ ಅಭಿವೃದ್ಧಿ ಮಾಡಿದ್ರೆ ನಾವು ಯಾಕೆ ಮಾಡ್ತೀವಿ ನಿಮ್ಮನ್ನು ಬಿಟ್ಟರೆ ಜನ ಅಭಿವೃದ್ಧಿ ಮಾಡಲಿ ಅಂತ ಜನ ಕೇಳಲಿ ಅಂತಲ್ಲ ಜನ ಕೇಳೋಕೆ ಮುಂಚೆ ಇವೆಲ್ಲ ಮಾಡಬೇಕಂತ ಜ್ಞಾನ ಇರಬೇಕು ಇವತ್ತು ಮಾಲೂರು ತಾಲೂಕಲ್ಲಿ ಮುನ್ನೂರ ತೊಂಬತ್ನಾಲ್ಕು ಹಳ್ಳಿಗಳಿದೆ ಇವತ್ತು ನೂರ ಹದಿನೈದು ಹಳ್ಳಿಗಳಿಗೆ ಪಾದಿಕರ ಜೊತೆಯಲ್ಲಿತ್ತು ಪಾದಿಕಾರನ್ನು ಜೋಡಿಸ್ಕೊಂಡಿದ್ರು ಏನು ನೂರ ಹದಿನೈದು ಹಳ್ಳಿಗಳು ಇವತ್ತು ಮುನ್ನೂರ ತೊಂಬತ್ನಾಲ್ಕು ಹಳ್ಳಿಗಳನ್ನೂ ಕೂಡ ಪಾದಿಕಾರಿಗೆ ಸೇರ್ಸ್ಕೊಂಡಿದ್ದಾರೆ ಏನಕ್ಕೆ ಸೇರಿಸ್ಕೊಳ್ಬೇಕಾಗಿತ್ತು ಏನಕ್ಕೆ ಸೇರಿಸ್ಬೇಕಾಗಿತ್ತು ನೂರ ಹದಿನೈದಿರೋ ಹಳ್ಳಿಗಳೇ ನೀವು ಇನ್ನೂ ಅಭಿವೃದ್ಧಿ ಮಾಡಿಲ್ಲ ಮುನ್ನೂರ ತೊಂಬತ್ನಾಲ್ಕು ಹಳ್ಳಿಗಳ್ಗೆ ಸೇರ್ಸ್ಕೊಂಡು ಏನು ಅಭಿವೃದ್ಧಿ ಮಾಡ್ತೀರಾ ಇವತ್ತು ಯಾವ ಉದ್ದೇಶದಲ್ಲಿ ನೀವು ಸೇರಿಸ್ಕೊಂಡಿದ್ದೀರಾ ಇದನ್ನು ಇವತ್ತು ಸೇರಿಸಿರೋ ಉದ್ದೇಶ ಇವತ್ತು ರೈತರು ಯಾರಾದರೂ ಹೋಗ್ಬಿಟ್ಟು ಕನ್ವರ್ಷನ್ ಮಾಡಿಸ್ಬೇಕಾದ್ರೆ ಚೇಂಜ್ ಆಫ್ ಪ್ಲ್ಯಾಂಟ್ಗೆ ಹೋಗಬೇಕು ಇವತ್ತು ಈ ಮುನ್ನೂರ ತೊಂಬತ್ನಾಲ್ಕು ಹಳ್ಳಿಗಳನ್ನೂ ಏನು ಸೇರಿಸ್ಕೊಂಡಿದಾರಲ್ಲ ಇವತ್ತು ಸರ್ಕಾರದಲ್ಲಿ ದುಡ್ಡಿಲ್ಲ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂದ್ರೆ ದುಡ್ಡು ಮಾಡೋಕ್ಕೆ ದಾರಿ ಯಾವುದು ಇದೇ ದಾರಿ ಇದೇ ದಾರಿ ಇದೇ ಭ್ರಷ್ಟಾಚಾರ ಇವತ್ತು ರೈತರು ಯಾರನ್ನು ಕನ್ವರ್ಷನ್ ಮಾಡಿಸ್ಕೊಬೇಕಾದ್ರೆ ಐದು ಲಕ್ಷ ರೂಪಾಯಿ ಕೊಡಬೇಕು ಇವತ್ತು ರೈತರು ಏನಾದರೂ ಕನ್ವರ್ಷನ್ ಇವಾಗ ಈ ಮುನ್ನೂರ ಏನು ತೊಂಬತ್ನಾಲ್ಕು ಹಳ್ಳಿಗಳು ನೂರ ಹದಿನೈದು ಹಲ್ಲಿಗಳು ಬಿಟ್ಟು ಬೇರೆ ಇತ್ತಲ್ಲ ಅವ್ರು ಯಾರೂ ಚೇಂಜ್ ಆಫ್ ಪ್ಲ್ಯಾಂಡ್ಗೆ ಹೋಗೋ ಅವಶ್ಯಕತೆ ಇರ್ತಾ ಯಾರಾದರೂ ಇಟ್ಕೆ ಫ್ಯಾಕ್ಟ್ರಿ ಮಾಡ್ಕೊಳ್ಳೋದಕ್ಕಾಗಿರ್ಬೋದು ಯಾವುದಾದ್ರೂ ಜಮೀನು ಮನೆಗಳು ಕಟ್ಕೊಳ್ಳೋಕ್ಕೆ ಕನ್ವರ್ಷನ್ ಮಾಡ್ಕೊಳ್ಳೋದಕ್ಕಾಗಿರ್ಬೋದು ಯಾವುದಾದ್ರೂ ಜನಗಳು ಏನಾದರೂ ಬೇರೆ ಉದ್ದೇಶಕ್ಕೆ ಕನ್ವರ್ಷನ್ಗೆ ಚೇಂಜ್ ಆಫ್ ಪ್ಲ್ಯಾಂಡ್ ಅವಶ್ಯಕತೆ ಇರ್ತಾ ಇರಲಿಲ್ಲ ಇವಾಗ ಪ್ರತಿಯೊಬ್ಬರು ಕೂಡ ಚೇಂಜ್ ಆಫ್ ಪ್ಲ್ಯಾಂಡ್ ಮಾಡಿಸ್ಬೇಕು ಚೇಂಜ್ ಆಫ್ ಪ್ಲ್ಯಾಂಡ್ ಮಾಡಿಸ್ಬೇಕಾದ್ರೆ ಇವ್ರ ದಲ್ಲಾಳಿಗಳ ಹತ್ರನೇ ಹೋಗ್ಬೇಕು ಒಂದು ಚ ಒಂದು ಎಕರೆಗೆ ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ತೊಗೊತಾರೆ ಕನ್ವರ್ಷನ್ ಚೇಂಜ್ ಪ್ಲ್ಯಾಂಡ್ಗೆ ಚೇಂಜ್ ಎ ಪ್ಲ್ಯಾಂಡ್ ಮಾಡಿ ಕನ್ವರ್ಷನ್ ಮಾಡಕ್ಕೆ ಐದು ಲಕ್ಷ ತೊಗೊಂತಾರೆ ಆ ಪರಿಸ್ಥಿತಿ ಇವತ್ತು ಈ ಹಳ್ಳಿಗಳನ್ನೆಲ್ಲ ಯಾಕೆ ಸೇರಿಸ್ಕೊಂಡಿದ್ದಾರೆ ಅಂದರೆ ದುಡ್ಡು ಮಾಡೋದಕ್ಕೆ ಅಷ್ಟು ಬಿಟ್ಟರೆ ಬೇರೆ ಅಭಿವೃದ್ಧಿ ಮಾಡೋಕ್ಕಂತೂ ಅಲ್ಲವೇ ಇಲ್ಲ ಬಂದರೆ ಮೂರು ಸಾವಿರ ಕೋಟಿ ಈ ನೂರು ಹದಿನೈದು ಹಳ್ಳಿಗಳೇ ಇನ್ನೂ ಡೆವಲಪ್ಮೆಂಟ್ ಆಗಿಲ್ಲ ಇನ್ನು ಮುನ್ನೂರ ತೊಂಬತ್ನಾಲ್ಕು ಹಳ್ಳಿಗಳು ಯಾವ ರೀತಿ ಡೆವಲಪ್ಮೆಂಟ್ ಮಾಡ್ತಾರೆ ಇವರು ನೋಡಿ ನಂ ಇವತ್ತು ನಂಜೇಗೌಡರು ಅವ್ರ ಕಡೆಯಿಂದ ಭಾಷಣ ಮಾಡಿದ್ದಾರೆ ಎಸ್ ಎಂ ಅವರು ನಮ್ಮ ತಾಲೂಕಿಗೆ ಬಂದಿದ್ದಾರೆ ನಮ್ಮ ಜಿಲ್ಲೆಯ ಒಬ್ಬರು ಹಿರಿಯ ಒಬ್ಬರು ಎಮ್ ಎಲ್ ಎ ಅವರು ಇವತ್ತು ನಮ್ಮ ತಾಲೂಕಲ್ಲಿ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಹಾಗಾಗಿ ನಮ್ಮ ಜೊತೆ ಮಾತ್ರ ನಾವು ಮೊದಲಿಂದನೂ ಸ್ನೇಹಿತರು ಹಾಗಾಗಿ ನಮ್ಮ ಜೊತೆ ವಿಶ್ವಾಸಕ್ಕೋಸ್ಕರ ಬಂದಿದ್ದಾರೆ ಅದನ್ನು ಅವರು ಹೇಳಿ ನಾವು ಮಾತಾಡ್ತೀವಿ ಅಂತಂದರೆ ಅವ್ರು ನಿಮ್ಮ ಹಾಲ್ ಆಲ್ ಡೇರಿ ಬಗ್ಗೆ ಹೇಳ್ತಾನೆ ಇದ್ದಾರಲ್ಲ ಪ್ರತಿ ಸರಿ ಹಾಲ್ಡೇರಿನಲ್ಲಿ ಏನೆಲ್ಲ ಭ್ರಷ್ಟಾಚಾರಗಳಾಗ್ತಾಯಿದೆ ಏನೆಲ್ಲ ತುಂಬಿ ತುಳುಕ್ತಾಯಿದೆ ಏನು ಅದು ತನಿಖೆ ಆಗಬೇಕಂತ ಈ ಸಿ ಎಮ್ಗೂ ಕೊಟ್ಟಿದ್ದಾರೆ ಮನ್ವಿ ಅವರು ತನಿಖೆ ಮಾಡೋದಕ್ಕೆ ನೀವು ಅಷ್ಟು ಕ್ಲಿಯರಾಗಿರೋರು ನಿಮ್ಮಲ್ಲಿ ಏನೂ ಅನ್ಯಾಯ ಆಗಿಲ್ಲ ನಾವು ಯಾವ ಅಕ್ರಮಗಳು ಮಾಡಿಲ್ಲ ಅಂತ ಹೇಳೋರು ಅಷ್ಟು ಬುದ್ಧಿವಂತರು ಅಷ್ಟು ನೀವು ನೀಟ್ ನೀಟಿರೋಂಥವ್ರು ನೀವು ಯಾಕೆ ತನಿಖೆ ಮಾಡಿ ಅಂತ ನೀವೇ ಒಂದು ಲೆಟ್ರ್ ಕೊಡಬಾರ್ದು ನೀವೇ ಕೊಡ್ಬೋದಲ್ಲ ಸಿ ಎಮ್ಗೆ ತನಿಖೆ ಮಾಡಿ ಇದನ್ನ ಆಲ್ಡೇರಿನಲ್ಲಿ ಯಾವ ಭ್ರಷ್ಟಾಚಾರ ಆಗಿಲ್ಲ ಜನ ಮಾತಾಡ್ತಾ ಇದ್ದಾರೆ ವಿರೋಧ ಪಕ್ಷದವ್ರು ಮಾತಾಡ್ತಾ ಇದಾರೆ ಮಾಡೋ ಕೆಲಸ ಇಲ್ದಿರ ಮಾತಾಡ್ತಾ ಇದಾರೆ ತನಿಖೆ ಮಾಡಿಸಿ ತನಿಖೆ ಮಾಡಿಸಿದ್ರೆ ಸತ್ಯ ಬರುತ್ತಲ್ವಾ ನೀವು ಯಾಕೆ ಇನ್ನೊಬ್ಬರ ಹತ್ರ ಮಾತು ಕೇಳುವಂಥ ಕೆಲಸ ಮಾಡ್ತೀರಾ ಯಾರು ಪರವಾಗೂ ಇಲ್ಲ ಮತ್ತದ ಮತದ ಹಾಲ್ಡೇರಿಯ ಯಾರು ನಿಜವಾಗ್ಲೂ ಹಾಲು ಹಾಕ್ಕಂಥ ರೈತರು ಯಾರಿದ್ದಾರೆ ಅಂಥವರು ಡೇರಿ ಅಧ್ಯಕ್ಷರಾಗಬೇಕು ಇವತ್ತು ಮೊನ್ನೆ ನಾನು ಹೇಳಿದ್ದೆ ಇವತ್ತು ನಿಮ್ಮ ಮನೆಯಲ್ಲಿ ಗ್ರಾಮ ಪಂಚಾಯತಿನಲ್ಲಿ ನಿಮ್ಮದೆ ಜಿಲ್ಲಾ ಪಂಚಾಯತ್ನಲ್ಲಿ ನೀವೇ ಇವತ್ತು ತಾಲೂಕಲ್ಲಿ ಎಮ್ ಎಲ್ ಎ ನೀನೆ ಹಾಲ್ಡೇರಿನಲ್ಲಿ ನೀನೆ ಇವತ್ತು ತಾಲೂಕ್ ಜನ ಎಮ್ ಎಲ್ ಎ ಮಾಡಿದಾರಲ್ವಾ ಕಾರ್ಯಕರ್ತರಿಗೆ ಇವಾಗ ಯಾರ್ಯಾರ ಕೈಯಲ್ಲೋ ನಮ್ಮ ವಿರುದ್ಧವಾಗಿ ಮಾತಾಡಿಸ್ತಾರೆ ದಲಿತರ ಮುಖಂಡರುಗಳು ಒ ಸಿ ಮುಖಂಡ್ಗಳು ಬೇರೆ ಬೇರೆ ಅವ್ರ ಕೈಯಲ್ಲೆಲ್ಲ ನಮ್ಮ ವಿರುದ್ಧ ಹೋಗಿ ನೀವು ಆಲ್ ಡೇರಿನಲ್ಲಿ ನೀವು ಯಾಕೆ ನಿಂತ್ಕೊಬೇಕಾಗಿತ್ತು ಮೊದಲಿಂದ ನಿಂತ್ಕೊಂಡಿದ್ದೀರಾ ಈ ಅವಕಾಶ ನಮ್ಮ ಕಾರ್ಯಕರ್ ಅವ್ರ ಕಾರ್ಯಕರ್ತರು ಕೊಡ್ಬೋದಲ್ಲ ಅವ್ರ ಕಾರ್ಯಕರ್ತರು ಕೊಡೋದ್ರಿಂದ ಒಂದು ನ್ಯಾಯ ಸಿಗುತ್ತಲ್ಲ ಅವ್ರಿಗೂ ಏನು ನೀವು ಯಾಕೆ ಎಲ್ಲ ನಿಮಗೆ ಬೇಕು ಹಾಲು ಅವ್ರಿಗೆ ಬೇಕು ತುಪ್ಪ ಅವ್ರಿಗೆ ಬೇಕು ಬೆನ್ನೆನೂ ಅವ್ರಿಗೆ ಬೇಕು ಗುಟ್ಟಗಳು ಅವ್ರಿಗೆ ಬೇಕು ಜಲ್ಲಿನೂ ಅವ್ರಿಗೆ ಬೇಕು ಯಾರು ಅವ್ರ ಕಾರ್ಯಕರ್ತರು ಕೊಡಲಿ ಏನೋ ಯಾರೋ ನಾಲ್ಕು ಜನ ಉದ್ಧಾರಕ್ಕೆ ಆಗ್ತಾರೆ ಅದನ್ನು ಬಿಟ್ಬಿಟ್ಟು ನಮಗೆ ಮಾಲೂರು ತಾಲೂಕ್ ಇತಿಹಾಸ ಗೊತ್ತಿಲ್ವಂತ ಏನು ಇತಿಹಾಸ ಏನು ಇತಿಹಾಸ ತಿಳ್ಕೊಬೇಕು ನೀವು ಮಾಡ್ತಾರಂಥ ಅಕ್ರಮಗಳ ಬಗ್ಗೆ ಇತಿಹಾಸ ನಮ್ಗೆ ಗೊತ್ತಿಲ್ವಾ ಇಡೀ ತಾಲೂಕಿಗೆ ಗೊತ್ತು ಇವತ್ತು ಅಕ್ರಮಗಳು ಏನೇನು ಮಾಡ್ತಾಯಿದ್ದೀರಾ ಅನ್ನೋದು ಇಡೀ ತಾಲೂಕ್ ಜನಕ್ಕೆ ಗೊತ್ತಿದೆ ಹಾಗಾಗಿ ನನಗೇನೋ ಇತಿಹಾಸ ತಿಳ್ಕೊಂಡು ನಾನೇನೋ ಹೇಳೋ ಅವಶ್ಯಕತೆ ನನಗಿಲ್ಲ